ಪಾರ್ಕಿಂಗ್ ವಿಚಾರದಲ್ಲಿ ಸಹೋದರರಿಬ್ಬರ ಮೇಲೆ ಹಲ್ಲೆ ನಡೆದಿದೆ. ಮಂಗಳೂರು ನಗರದ ರಾವ್ ಆಂಡ್ ರಾವ್ ಸರ್ಕಲ್ ಬಳಿ ಘಟನೆ ನಡೆದಿದೆ. ಹರ್ಷಿತ್ ರಾವ್ ಮತ್ತು ಉಲ್ಲಾಸ್ ರಾವ್ ಹಲ್ಲೆಗೆ ಒಳಗಾದಂತಹ ಸಹೋದರರು. ಫಾರೂಕ್ ಹಾಗೂ ಇತರ ಎಂಟು ಮಂದಿ ಹಲ್ಲೆ ನಡೆಸಿದ್ದಾರೆ ಅಂತ ಸಹೋದರರು ಆರೋಪ ಮಾಡಿದ್ದಾರೆ. ಕಲ್ಲು ಹಾಗೂ ಕೈಯಿಂದ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಹಲ್ಲೆಯಿಂದಾಗಿ ಸಹೋದರರ ತಲೆಗೆ ಗಾಯವಾಗಿದೆ. ಹೋಟೆಲ್ಗೆ ಊಟಕ್ಕೆ ಬಂದಿದ್ದ ವೇಳೆ ಪಾರ್ಕಿಂಗ್ ವಿಚಾರದಲ್ಲಿ ಗಲಾಟೆಯಾಗಿದೆ. ಹೋಟೆಲ್ನ ಮಾಲೀಕನ ತಮ್ಮ ಹಾಗೂ ಇತರರು ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಪಾಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಹಲ್ಲೆ ಪ್ರಕರಣ ದಾಖಲಾಗಿದೆ.